ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಎನ್ ಡಿ ಎ ಕಾರ್ಯಕರ್ತರಿಂದ ಬೃಹತ್ ಪ್ರತಿಭಟನೆ. ಸೂಕ್ತ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಇನ್ನಿತರೆ ಬೇಡಿಕೆಗಳ ಈಡೇರಿಕೆಗಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಕೊರಟಗೆರೆ ತಾಲೂಕಿನ ಎನ್ ಡಿ ಎ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯಗಳನ್ನು ಕೂಡಲೇ ಸರಿಪಡಿಸಿ, ಇಲ್ಲದಿದ್ದರೆ ಉಗ್ರ ಹೋರಾಟ ಎಂದು ಎಚ್ಚರಿಕೆ ನೀಡಿದ್ದಾರೆ. ಕೊರಟಗೆರೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಕೊರಟಗೆರೆಯಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಪಟ್ಟಣದ ಎಸ್ಎಸ್ಆರ್ ವೃತ್ತದಿಂದ ತಾಲೂಕಾ ಕಚೇರಿವರೆಗೆ ಕಾಲ್ನಡಿಗೆಯಲ್ಲಿ ಪ್ರತಿಭಟನೆ ಕೈಗೊಂಡ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ರಾಜ್ಯದಲ್ಲಿ ರೈತರಿಗೆ ಆಗುತ್ತಿರುವ ಅನ್ಯಾಯಗಳು ಹಾಗೂ ರೈತರಿಗೆ ಆಗಿರುವ ಅನ್ಯಾಯದ ಬಗ್ಗೆ ದಂಡಾಧಿಕಾರಿಗಳ ಮುಖೇನ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಮನವಿ ಪತ್ರ ಸಲ್ಲಿಸಿದರು. ಆದಷ್ಟು ಬೇಗ ರೈತರಿಗೆ ಆಗಿರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದಿಂದ ಉಗ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಬಿಜೆಪಿ ಮಂಡಳ ಅಧ್ಯಕ್ಷ ರುದ್ರೇಶ್ ತಿಳಿಸಿದರು. ನಂತರ ಮಾತನಾಡಿದ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಮುಖಂಡ ಪವನ್ ಕುಮಾರ್, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬರಲಿ ರೈತರ ಹಿತರಕ್ಷಣಾ ಕಾಯುವುದು ಸರ್ಕಾರದ ಕೆಲಸ. ಆದರೆ ಇವರ ಕುರ್ಚಿಗಾಗಿ ಕಿತ್ತಾಡುವುದು ರಾಜ್ಯದ ಜನರ ಹಿತ ಮರೆತಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ತಂದು ಸರ್ಕಾರದ ಬೊಕ್ಕಸ ದಿವಾಳಿಯನ್ನಾಗಿ ಮಾಡಿದ್ದಾರೆ. ಇನ್ನಾದರೂ ಕೂಡ ಎಚ್ಚೆತ್ತುಕೊಂಡು ರೈತರ ಹಿತ ಕಾಪಾಡಲಿ ಎಂದು ತಿಳಿಸಿದರು. ಜೆಡಿಎಸ್ ಮುಖಂಡರಾದ ಕಾಮರಾಜ್ ಮಾತನಾಡಿ, ತಾಲೂಕಿನಲ್ಲಿ ರೈತರಿಗೆ ಅನೇಕ ಸಮಸ್ಯೆಗಳಾಗಿವೆ. ಮಳೆ ಸರಿಯಾಗಿ ಆಗದೆ ಬೆಳೆ ಕೈಗೆ ಸಿಗದೆ ಅನಾವೃಷ್ಟಿಯಿಂದ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ತಾಲೂಕಿನಲ್ಲಿ ಎಪಿಎಂಸಿ ಓಪನ್ ಮಾದರಿ ಮಾರುಕಟ್ಟೆ ಮಾಡಲು ಇದುವರೆಗೂ ಕೂಡ ಸಾಧ್ಯವಾಗಿಲ್ಲ. ರೈತರು ಸಾರ್ವಜನಿಕರ ಅನೇಕ ಸಮಸ್ಯೆಗಳು ಇಂದಿಗೂ ಕೂಡ ಬಗೆಹರಿತಿಲ್ಲ. ಇನ್ನಾದರೂ ಕೂಡ ಸರ್ಕಾರ ರೈತರ ಪರವಾಗಿ ಕೆಲಸ ಮಾಡಬೇಕಾಗಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರೈತರೇ ಬೀದಿಗಿಳಿದು ಉಗ್ರ ಹೋರಾಟ ಮಾಡುತ್ತಾರೆ ಎಂದು ತಿಳಿಸಿದರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಕೊರಟಗೆರೆ ಎನ್ ಡಿ ಎ ಮೈತ್ರಿಕೂಟದ ವತಿಯಿಂದ ರೈತ ವಿರೋಧಿ ಕಾಂಗ್ರೆಸ್ ಧೋರಣೆಯ ವಿರುದ್ಧ ಏನು ಬಿ ಜೆ ಪಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದೆ, ಅದೇ ರೀತಿ ನಮ್ಮ ಕೊರಟಗೆರೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಈ ದಿನ ಪ್ರತಿಭಟನೆ ಮಾಡಿ ಏನು ಒಂದು ತಹಸೀಲ್ದಾರ್ಗೆ ಮನವಿ ಪತ್ರನ ಸಲ್ಲಿಸೋ ಅಂತ ಒಂದು ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಏನು ಒಂದು ಕಾಂಗ್ರೆಸ್ ಸರ್ಕಾರ ಏನು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ಏನು ಬೆಂಬಲ ಬೆಲೆ ಕೊಡದಂಗೆ, ಉಚಿತ ವಿದ್ಯುತ್ ಕೊಡ್ದಂಗೆ, ಏನು ಬೆ ಬೆಳೆ ಪರಿಹಾರ ಕೊಡ್ದಂಗೆ, ನೆರೆ ನೆರೆಗೆ ಪರಿಹಾರ ಕೊಡ್ದಂಗೆ ಏನು ಒಂದು ವಿರೋಧಿ ಧೋರಣೆ ಅನುಸರಿಸ್ತಿದೆ. ಅದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಎನ್ ಡಿ ಎ ಮೈತ್ರಿಕೂಟ ಇದನ್ನ ರೈತರಿಗೆ ಪರಿಹಾರ ಕೊಡಬೇಕು, ಈ ಕೂಡಲೇ ಎಲ್ಲ ಥರದ ಏನು ರೈತರಿಗೆ ಸಿಗ ಅಂತ ಪರಿಹಾರ ಸೌಲಭ್ಯಗಳನ್ನ ಒದಗಿಸ್ಬೇಕು ಅಂತ ಹೇಳಿ ಏನು ಒಂದು ಎನ್ ಡಿ ಎ ಮೈತ್ರಿಕೂಟದಿಂದ ಕೊರಟಗೆರೆಯಲ್ಲಿ ಈ ದಿನ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಮಾನ್ಯರೇ, ರೈತರಿಗೆ ಈಗ ಪ್ರತಿ ಮೂರು ವರ್ಷದಿಂದ ರೈತರ ಆತ್ಮಹತ್ಯೆ ಜಾಸ್ತಿ ಆಗ್ತಾ ಇದೆ. ನೆರೆ ಬಂದಾಗ ಅವ್ರಿಗೆ ಪರಿಹಾರ ಸಿಗ್ತಾ ಇಲ್ಲ.
ಬೆಲೆ ಕುಸಿತ ಆದಾಗ ಬೆಲೆಗೆ ಪ್ರೋತ್ಸಾಹಧನ ಕೊಡ್ತಾ ಇಲ್ಲ, ಏನು ಇವರು ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಪಂಪ್ಸೆಟ್ಗೆ ವಿದ್ಯುತ್ ಕೊಡ್ತಾ ಇಲ್ಲ. ಏನು ಒಂದು ಪಂಪ್ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮ್ಗಳು ರೈತರಿಗೆ ನಮ್ಮ ಸರ್ಕಾರ ಇದ್ದಾಗ, ಬಿ ಜೆ ಪಿ ಸರ್ಕಾರ ಇದ್ದಾಗ ಇಪ್ಪತ್ತೈದು ಸಾವಿರ ಕಟ್ಟಿದ್ರೆ ಸಾಕು ಅವ್ರದನ್ನ ಅವ್ರಿಗೆ ಟ್ರಾನ್ಸ್ಫಾರ್ಮ್ ಕೊಡ್ತಾ ಇದ್ರು. ಈಗ ಮೂರು ಲಕ್ಷ ಆದ್ರೂ ಸಹ ಟ್ರಾನ್ಸ್ಫಾರ್ಮ್ಗಳು ಸಿಗ್ತಾ ಇಲ್ಲ. ಅದಾದ್ಮೇಲೆ ಎಲ್ಲ ಒಂದು ಏನು ಒಂದು ಮೆಕ್ಕೆಜೋಳ ಆಗಿರ್ಬೋದು, ಕಬ್ಬಾಗಿರ್ಬೋದು, ಭತ್ತ ಆಗಿರ್ಬೋದು, ಎಲ್ಲ ರೈತರುಗಳಿಗೆ ಭಾರಿ ತೊಂದರೆ ಆಗ್ತಿದೆ. ಅದಕ್ಕೊಂದು ಪ್ರೋತ್ಸಾಹಧನನೂ ಕೊಡ್ತಾ ಇಲ್ಲ. ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ಅವರ ಕುರ್ಜಿ ಕಾಳಗ ಮಾಡ್ಕೊಂಡು ಅವರ ಸಂಪುಟ ಪುನರ್ರಚನೆ ಮಾಡ್ಕೊಳ ಒಂದು ಹಂತದಲ್ಲಿ ಒಂದು ತಿಂಗಳಿಂದ ಇಡೀ ಒಂದು ಏನು ರಾಜಕೀಯ ವ್ಯವಸ್ಥೆನೆ, ಆಡಳಿತ ವ್ಯವಸ್ಥೆನೆ ಕುಸ್ತೋಗಿದೆ, ಸರ್ಕಾರ ನಿಷ್ಕ್ರಿಯ ಆಗಿದೆ. ಈ ಕೂಡಲೇ ಸರ್ಕಾರದ ಘನತೆವೆತ್ತ ಸಿದ್ದರಾಮಯ್ಯನವರು ಏನು ಮುಖ್ಯಮಂತ್ರಿಗಳು ಏನಿದ್ದಾರೆ ಅವರು ರೈತರುಗಳ ಏನು ಕಷ್ಟ ಸುಖನ ಸ್ಪಂದಿಸ ಅಂತ ಕೆಲಸ ಮಾಡಬೇಕು, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅದನ್ನ ಬಿಟ್ಟು ಈ ರೀತಿನಲ್ಲಿ ಏನು ಒಂದು ಅವರ ಧೋರಣೆ ಅನುಸರಿಸ್ತಿದ್ದಾರೆ. ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ರಾಜ್ಯದಲ್ಲಿ ರೈತರುಗಳು ಏನು ಅವ್ರಿಗೆ ಓಟ್ ಹಾಕಿದ್ದಾರೆ. ಆ ಒಂದು ರೈತರ ಅನ್ನದಾತರ ಋಣ ತೀರ್ಸ ಕೆಲಸ ಮಾಡಲಿಲ್ಲ ಅಂತಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಎನ್ ಡಿ ಎ ಮೈತ್ರಿಕೂಟದಿಂದ ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇವತ್ತು ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡು ಸೇರ್ಕೊಂಡು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಏನು ಇವತ್ತು ರೈತರ ಬಗ್ಗೆ ನಾವು ಹೋರಾಟ ಮಾಡಬೇಕಂತ ಹೊರಟಿದ್ದೀವಿ. ಇವತ್ತು ಸರ್ಕಾರ ವಿರುದ್ಧವಾಗಿ ಸರ್ಕಾರದಿಂದ ರೈತರಿಗೆ ಯಾವುದೇ ಸವಲತ್ತು ಸಿಗ್ತಾ ಇಲ್ಲ. ಸುಮ್ಮನೆ ಎಲ್ಲ ನೋಡಿದ್ರೆ ಏ ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತಾರೆ. ಯಾವ ಬೆನ್ನೆಲುಬು ಐತೆ? ಏನೂ ಇಲ್ಲ. ಯಡಿಯೂರಪ್ಪನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ರೈತರಿಗೆ ಕೇಂದ್ರ ಸರ್ಕಾರದ ಆರು ಸಾವಿರ, ಇವ್ರು ನಾಲ್ಕು ಸಾವಿರ ಸೇರಿ ಹತ್ತು ಸಾವಿರ ದುಡ್ಡು ಕೊಡ್ತಾ ಇದ್ರು. ಅದನ್ನು ಕಿತ್ಕೊಂಡ್ರು. ರೈತ ವಿಮೆಗಳು ಯಾವೂ ಬರ್ತಾ ಇಲ್ಲ. ಆಮೇಲೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಸುಮಾರು ಸಬ್ಸಿಡಿಗಳಿದ್ವು. ಇವತ್ತು ಸಬ್ಸಿಡಿಗಳೆಲ್ಲ ನಿಲ್ಲಿಸಿದ್ದಾರೆ. ಆ ಮೊನ್ನೆ ಪಾಪ ಬೇಡ್ಕಂತಾರೆ ಅವ್ರ ರೈತರು, ಏನೋ ಕಬ್ಬಿಗೆ ಒಂದು ಒಂದು ಜಾಸ್ತಿ ಕೇಳಿಲ್ಲ, ಬರೀ ಎರಡು ಮೂರುವರೆ ಸಾವಿರ ರೂಪಾಯಿ ದುಡ್ಡು ಕೇಳ್ತಾರೆ. ಇವ್ರು ಮೂರು ಸಾವಿರದ ಇನ್ನೂರಿಂದ ನೂರು ರೂಪಾಯಿ ಕೊಡೋದಕ್ಕೆ ಅವರು ಐವತ್ತು ರೂಪಾಯಿ ಕೊಡೋದಕ್ಕೆ ನೀವು ಐದು ಭಿಕ್ಷೆ ಕೊಟ್ಟಂಗೆ. ಕಂಪ್ನಿಯವ್ರು ಐವತ್ತು ರೂಪಾಯಿ ಕೊಡೋದು ಶುಗರ್ ಫ್ಯಾಕ್ಟ್ರಿಯವರು, ಇವ್ರು ಐವತ್ತು ರೂಪಾಯಿ ಕೊಡೋದು. ಆ ಮಟ್ಟಕ್ಕೆ ಹೋಗಿ ರೈತರನ್ನ ಯಾವತ್ತು ಇವತ್ತು ಭಿಕ್ಷೆ ಬೇಡ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಇವತ್ತು ಏನು ಸರ್ಕಾರ ಇದೇ ಮಟ್ಟಕ್ಕೆ ಹೋದ್ರೆ, ಇವನ್ ಹಾಲಿನ ಪ್ರೋ ಪ್ರೋತ್ಸಾಹಧನ ಯಡಿಯೂರಪ್ಪನವರು ಐದು ಐದು ರೂಪಾಯಿ ಸಹಾಯಧನ ಅಂತ ಮಾಡಿದ್ರು. ಇದುವರೆಗೂ ಈ ಆರು ತಿಂಗಳಾದ್ರೂ ದುಡ್ಡು ಕೊಡೋಕೆ ಇವ್ರ ಕೈಲಿ ಆಗೋದಿಲ್ಲ. ಮಹಿಳೆಯರು ನಾವು ಎರಡೆರಡು ಸಾವಿರ ಕೊಟ್ಬಿಟ್ವಿ, ಏ ಅಕೌಂಟ್ಗೆ ಹಾಕ್ತೀವಿ ಅಂತಾರೆ. ಯಾವ ದುಡ್ಡು ಕೊಟ್ಟಿದ್ದಾರೆ ಇವರು? ಇನ್ನೂರು ಯೂನಿಟ್ ಕರೆಂಟು ಅಂದರು. ಏನು ಇನ್ನೂರು ಯೂನಿಟ್ ಕೊಟ್ಟವ್ರೆ? ಈ ಒಬ್ಬ ಸಾಮಾನ್ಯ ರೈತ ಅವನು ಅವನು ಇಪ್ಪತ್ತೈದು ಯೂನಿಟ್ ಬಳಸ್ಕಂಗೆ ಅವನಿಗೆ ಟೆನ್ ಪರ್ಸೆಂಟ್ ಜಾಸ್ತಿ, ಎರಡೂವರೆ ಯೂನಿಟ್ ಸೇರಿಸಿ ಇಪ್ಪತ್ತೇಳುವರೆ ಯೂನಿಟ್ ಕೊಡ್ತಾರೆ. ಇವತ್ತಿನ ಕರೆಂಟ್ ಇವನ್ ಏನು ಒಂದು ಒಂದು ಯೂನಿಟ್ಗೆ ಏಳುವರೆ ರೂಪಾಯಿ ರೇಟ್ ಮಾಡಿದ್ದಾರೆ. ಅವ್ನು ಮಾಮೂಲಿ ಏನು ಕಟ್ತಿದ್ದ ಅದಕ್ಕೆ ಡಬಲ್ ಇವತ್ತು ಕಟ್ತಾ ಇದ್ದಾನೆ. ಎಲ್ಲ ರೀತಿ ರೈತರ ಕಡೆಯಿಂದ ಸ್ಕೀಮ್ ಮಾಡಿ ಹೊರಟಿದ್ದಾರೆ ಬಿಟ್ರೆ ಯಾವುದೇ ಉದ್ಧಾರ ಆಗಂತ ಕೆಲಸ ಮಾಡಿಲ್ಲ. ಈ ಸರ್ಕಾರ ಬರೀ ಕುರ್ಚಿ ಕಿತ್ತಾಡ್ದಾಗ ಒದ್ದಾಡ್ ಸಾಯ್ತಾ ಇದೆ. ಆದಷ್ಟು ಇವ್ರಿಗೆ ಯೋಗ್ಯತೆ ಆದ್ರೆ ಸರ್ಕಾರ ಮಾಡಲಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನ್ಗೋಗ್ಬಿಡ್ಲಿ, ಯಾರು ಇರೋ ಅಂತ ಉತ್ತಮವಾದ ಕೆಲಸ ಮಾಡೋರು ಮಾಡಲಿ. ಇವತ್ತು ಈ ಪಕ್ಕದ ರಾಷ್ಟ್ರಗಳೆಲ್ಲ ನೋಡಿದ್ರೆ ಮೂರು ನಾಲ್ಕು ಸಾವಿರ ಮೂರು ಸಾವಿರದ ಎಂಟುನೂರು ರೂಪಾಯಿ ಟನ್ ಕಬ್ಬಿಗೆ ಕೊಡ್ತಾರೆ ರೈತರಿಗೆ. ನಮ್ಮ ಕರ್ನಾಟಕ ಬಂದಿರೋದೇನು ದುರಂತ, ಎಲ್ಲ ಮಿನಿಸ್ಟರ್ಗಳೇ ಸಕ್ಕರೆ ಫ್ಯಾಕ್ಟ್ರಿಯಲ್ಲಿ ಇರೋದನ್ನು.
ಎಲ್ಲ ಮಂತ್ರಿಗಳೇ ಇರೋದು, ಅವ್ರು ಹೇಳಿದ್ದೆ ಆಟ ಆಟ ಮಾಡಿದ್ದೆ ಕಾನೂನು. ಆ ಮಟ್ಟಕ್ಕೆ ಹೋಗಿ ಇವತ್ತು ರೈತರು ಬೀದಿಗೆ ಬರೋ ಸ್ಥಿತಿ ಬಂದಿದೆ. ಸುಮಾರು ಜನ ರೈತರು ಆತ್ಮಹತ್ಯೆ ಮಾಡ್ಕೋತಾವ್ರೆ. ಅದ್ರ ಬಗ್ಗೆ ಯಾವ ನಮ್ಮಪ್ಪನು ಕ್ವಶನೇ ಮಾಡಿಲ್ಲ, ಅದನ್ನು ಏನಂತ ಕೇಳೋ ಮಟ್ಟಕ್ಕೆ ಹೋಗಿಲ್ಲ. ಇದೇ ಮಟ್ಟಕ್ಕೆ ಮುಂದುವರೆದು ನಾಳೆ ಬೆಳಗ್ಗೆ ರೈತರು ಬೀದಿಗಿಳಿದ್ರಾಗ ಅನುಮಾನನಿಲ್ಲ ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಕೊರಟಗೆರೆಯಲ್ಲಿ ರೈತರ ಪರವಾಗಿ ನಾವು ಎನ್ ಡಿ ಎ ಮೈತ್ರಿಕೂಟದಿಂದ ಒಂದು ಸ್ಟ್ರೈಕ್ ಹಮ್ಮಿಕೊಂಡಿದ್ವಿ. ಪ್ರತಿಭಟನೆ ಮೂಲಕ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದ್ವಿ. ಈಗಾಗಲೇ ಈ ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ. ಖಜಾನೆ ಎಲ್ಲ ಖಾಲಿ ಮಾಡಿಕೊಂಡು ಈಗ ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ರೈತರ ದುಡ್ಡು ಕಿತ್ಕೊಂಡು, ರೈತರದ್ದು ಬಡವ್ರದ್ದು ದುಡ್ಡು ಕಿತ್ಕೊಂಡು ಎಲ್ಲದರಲ್ಲೂ ಜಾಸ್ತಿ ಮಾಡಿ ಅದನ್ನ ಕಿತ್ಕೊಂಡು ಅವರ ಗ್ಯಾರಂಟಿಗಳನ್ನ ಫುಲ್ಫಿಲ್ ಮಾಡೋದಕ್ಕೆ ಹೊರಟಿದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ, ರೈತರಿಗೆ ಅನ್ಯಾಯ ಮಾಡಬೇಡಿ, ಅವರು ದೇಶದ ಬೆನ್ನೆಲುಬು. ನೀವು ಒಂದೊಂದೇ ಏಟ್ ಹೊಡೆದು ಅವರು ಬೆನ್ಮೂಳೆಯನ್ನು ಮುರಿತಾ ಇದ್ದೀರಿ. ದಯಮಾಡಿ ಅವ್ರ ಶಾಪ ನಿಮಗೆ ಒಳ್ಳೇದಲ್ಲ. ಇದು ನಿಮ್ಮ ಕಟ್ಟೆ ಕಡೆ ಆಟ ಅನ್ನೋ ರೀತಿ ಆಡ್ತಾ ಇದ್ದೀರಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇದು ಬಹಳ ಉಗ್ರ ಹೋರಾಟಕ್ಕೆ ಹೋಗುತ್ತೆ. ಆಗ ಕೇಂದ್ರ ಸರ್ಕಾರದಿಂದ ರೈತರಿಗೆ ಪ್ರತಿ ವರ್ಷ ಆರು ಸಾವಿರ ಕೊಡೋದ್ರಲ್ಲಿ ಈಗಾಗಲೇ ಇಪ್ಪತ್ತೊಂದನೇ ಕಂತು ರಿಲೀಸ್ ಮಾಡಿದ್ರು ಮೊನ್ನೆ ಮೋದಿಯವರು. ಯಡಿಯೂರಪ್ಪನವ್ರು ಇದ್ದಾಗ ಅದಕ್ಕೆ ನಾಲ್ಕು ಸಾವಿರ ಸೇರ್ಸ್ ಕೊಡ್ತಿದ್ರು, ಅದನ್ನ ನಿಲ್ಸಾಕಿದ್ರಿ. ಸರಿ, ಬೊಮ್ಮಾಯಿನವ್ರು ಬಂದಾಗ ರೈತರ ಮಕ್ಕಳಿಗೆ ಒಂದು ಸ್ಕಾಲರ್ಶಿಪ್ ಸ್ಕೀಮ್ ವಿದ್ಯಾನಿಧಿ ಅಂತ ಮಾಡಿದ್ರು, ಅದನ್ನ ಬರ್ತಿದ್ದಂಗೆ ನಿಲ್ಸಾಕಿದ್ರಿ. ಆಮೇಲೆ ಹೈನುಗಾರಿಕೆಗೆ ಏನ್ ಪ್ರೋತ್ಸಾಹಧನ ಕೊಡ್ತಿದ್ರಿ ಅದನ್ನ ನಿಲ್ಸಿದಿರಿ. ಈ ರೀತಿ ಕರೆಂಟು ಮೂರು ಗಂಟೆ ಮೂರು ಗಂಟೆ ಕರೆಂಟ್ ಕೊಡ್ತಿದ್ದೀರಿ. ಆ ರೈತ ಏನ್ ಬೆಳಿಬೇಕು, ಆ ರಾತ್ರಿ ಹೊತ್ತು ಹೋಗಿ ಆ ಹೊಲದಲ್ಲಿ ಏನ್ ಒದ್ದಾಡಬೇಕು, ಎಷ್ಟು ಎಷ್ಟು ಹಾವು ಕಡಿತದಿಂದ ಎಷ್ಟು ರೈತರು ಸತ್ತಿದ್ದಾರೆ, ನೀವು ಯಾಕೆ ಬಹಳ ನೆಗ್ಲೆಕ್ಟ್ ಮಾಡ್ತಿದ್ದೀರಿ ಆ ಅಂತ ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಬಹಳ ತೀವ್ರವಾದ ಹೋರಾಟಗಳನ್ನ ಹಮ್ಮಿಕೊಳ್ಬೇಕಾಗ್ತದೆ. ಇದಕ್ಕೆ ಈಗಲೇ ಎಚ್ಚರಿಕೆ ಕೊಟ್ಟು ಸರ್ಕಾರ ಎಚ್ಚೆತ್ಕೋಬೇಕು ಅಂತೇಳಿ ನನ್ನ ಮಾತು.
ಈ ಕರ್ನಾಟಕ ಕಾಂಗ್ರೆಸ್ ರಾಜ್ಯ ಸರ್ಕಾರದ ವಿರುದ್ಧ ನಾವೇನಕ್ಕೆ ಇವತ್ತು ಎನ್ ಡಿ ಎ ಒಕ್ಕೂಟ ರೈತರ ಪರವಾಗಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದು ಒಂದು ರೈತ ವಿರೋಧಿ ಸರ್ಕಾರ. ಇದು ಕಾರಣ ಏನು ಅಂತ ಅಂದ್ರೆ, ಇವರು ಯಾವುದೇ ಒಂದು ನಿರ್ಧಾರನ ಒಂದು ರೈತರ ಪರವಾಗಿ ಇವರ ಏನು ಎರಡೂವರೆ ವರ್ಷ ಆಡಳಿತದಲ್ಲಿ ಒಂದೇ ಒಂದು ತೀರ್ಮಾನವನ್ನು ಸಹ ಮಾಡಿಲ್ಲ. ಕಾರಣ ಏನು ಅಂತ ಅಂದ್ರೆ, ಈ ಹಿಂದೆ ಎರಡ್ ಸಾವಿರದ ಆರರಲ್ಲಿ ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡು ಸಾರಿನೂ ಮುಖ್ಯಮಂತ್ರಿ ಆದಂಥ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ರೈತರ ಪರವಾಗಿ ಒಂದು ಸಾರಿ ನಲವತ್ತು ಸಾವಿರ ಕೋಟಿ, ಮತ್ತೊಂದು ಸಾರಿ ಇಪ್ಪತ್ತಾರು ಸಾವಿರ ಕೋಟಿಯನ್ನ ಸಾಲ ಮನ್ನಾ ಮಾಡ್ತಾರೆ. ಯಾಕೆ ಅಂದ್ರೆ ಅವರಿಗೆ ರೈತರ ಬಗ್ಗೆ ಇದ್ದಂಥ ಕಾಳಜಿ ಮುಖ್ಯ ಆಗುತ್ತೆ. ಇವರಿಗೆ ರೈತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಇವರಿಗೆ. ಆದ್ರಿಂದ ಇವರು ರೈತ ವಿರೋಧಿ ನಡೆನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನನ ಒಂದು ಕಾರ್ಯಕ್ರಮ, ಅದು ರೈತರು ಇರ್ಬೋದು, ಮತ್ತೊಂದಿರ್ಬೋದು, ಈ ರಾಜ್ಯದ ಯಾವುದೇ ಸಮಸ್ಯೆ ನಾಗರಿಕ ಒಂದು ಪ್ರಶ್ನೆ ಮಾಡಿದ್ರೆ ಸರ್ಕಾರಕ್ಕೆ ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಕಡೆ ತೋರಿಸ್ತಾರೆ.
ಕೇಂದ್ರ ಸರ್ಕಾರ ಇವತ್ತು ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಶೇಕಡ ಇಪ್ಪತ್ತೆಂಟು ಪರ್ಸೆಂಟ್ ಸ್ಲ್ಯಾಬ್ ಇದ್ದಂತ ಜಿ ಎಸ್ ಟಿನ ಹನ್ನೆರಡು ಪರ್ಸೆಂಟಿಗೆ ತಂದು ಇಳಿಸಿ ಮಾಡ್ತಾರೆ. ಅದೇ ಒಂದು ತುಪ್ಪದ ಬೆಲೆ ನಮ್ದು ಒಂದು ಲೀಟರ್ಗೆ ತೊಂಬತ್ತು ರೂಪಾಯಿ ಕಡಿಮೆ ಆಗ್ತದೆ. ಆದ್ರೆ ಇವರು ಅದಕ್ಕೆ ಆರು ಪ್ಲಸ್ ಮೂರು ಒಂಬತ್ತು ಪರ್ಸೆಂಟ್ ಸೇರಿಸಿ ಅದೇ ತೊಂಬತ್ತು ರೂಪಾಯಿನ ಜಾಸ್ತಿ ಮಾಡಿ ಈ ಕಾಂಗ್ರೆಸ್ ಸರ್ಕಾರ ರೈತರಿಗೆ ಮತ್ತು ಈ ಕರ್ನಾಟಕ ಸಾರ್ವಜನಿಕರಿಗೆ ಹೆಚ್ಚುವರಿಯಾಗಿ ಅಧಿಕಾರ ಮಾಡ್ತಾರೆ. ಇದು ಯಾರು ರೈತರ ಪರವಾಗಿರೋದೆ, ಯಾರು ಸಾರ್ವಜನಿಕರು ಪರವಾಗಿದ್ದಾರೆ? ಕೇಂದ್ರ ಸರ್ಕಾರನ, ರಾಜ್ಯ ಸರ್ಕಾರನ? ಮುಂದಿನ ದಿನದಲ್ಲಿ ಈ ಕರ್ನಾಟಕ ರಾಜ್ಯ ಜನ ತೀರ್ಮಾನ ಮಾಡಬೇಕು. ಇವ್ರ ದುರಾಡಳಿತನ ಮುಂದಿನ ದಿನಗಳಲ್ಲಿ ಕಿತ್ತಾಕಿ ಈ ರೈತರ ಪರವಾಗಿರೋಂಥ ಸರ್ಕಾರನ ಈ ಕರ್ನಾಟಕದ ಮಹಾಜನತೆ ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಕೇಳ್ಕೊಂತ.